ಬ್ರೇಕಿಂಗ್ ನ್ಯೂಸ್, ದರ್ಶನ್ ಅವರಿಗೆ 10 ವರ್ಷ ಜೈಲು ಶಿಕ್ಷೆ ಆಗುತ್ತೆ. ದರ್ಶನ್ ಅವರಿಗೆ ಮಾಡಿರುವಂತಹ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಅದೇ ರೀತಿ ಪೊಲೀಸರ ಒಂದು ಕಣ್ತಪ್ಪಿಸೋದಕ್ಕೆ ಮುಂದೆ ಬಾಗಿಲಿಂದ ಬರೋದಕ್ಕೆ ಒಂದು ಮುಖ ಇಲ್ದರೆ ಹಿಂದೆ ಬಾಗಿಲಿಂದ ಮನೆಯೊಳಗೆ ಬಂದು ಪೊಲೀಸರ ಕಣ್ತಪ್ಪಿಸಿದ್ದಾರೆ. ಆ್ಯಂಡ್ ಅದೇ ರೀತಿ ಪೊಲೀಸರಿಗೆ ಹೆಚ್ಚು ಕೆಲಸ ಕೊಡಬೇಕು, ಪೊಲೀಸರ ಕೈಗೆ ಸಿಗಬಾರ್ದು ಅಂತ ಎಲ್ಲ ಕಡೆ ತಿರುಗಾಡಿ ನಂತರ ಕಾರ್ಗಳನ್ನು ಕೂಡ ಬದಲಾಯಿಸಿ ಪೊಲೀಸರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು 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 ಇಲ್ಲದ ಸಲ್ಲದ ಇವರೇ ಕ್ರಿಯೇಟ್ ಮಾಡಿಕೊಂಡು ಹೇಳಿರುವಂತಹ ಸುದ್ದಿಗಳನ್ನು ನಿನ್ನೆಯಿಂದ ನೋಡಿ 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 ತಲೆ ಕೆಟ್ಟೋಗ್ಬಿಡ್ತು. ನಾನು ನಿಜವಾಗ್ಲೂ ಈ ಒಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ನನಗೂ ಒಂದು ತಾಳ್ಮೆ ಅನ್ನೋದಿತ್ತು. ಸೊ ಅದು ಬ್ಲಾಸ್ಟ್ ಆದಮೇಲೆ ಫೈನಲಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಮಸ್ಕಾರ ದೋಸ್ತ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯ ಕೇಸ್ನಲ್ಲಿ ಸದ್ಯ ಜಾಮೀನಿನ ಮೇಲೆ ಹೊರಗಡೆ ಇದ್ದರು. ನಿನ್ನೆಯಷ್ಟೇ ಸುಪ್ರೀಂ ಕೋರ್ಟ್ನ ಒಂದು ಆದೇಶದೊಂದಿಗೆ ನಟ ದರ್ಶನ್ ಸೇರಿದಂತೆ ಇತರ 7 ಆರೋಪಿಗಳ ಒಂದು ಬೇಲ್ ಕ್ಯಾನ್ಸಲ್ ಆಗಿ ಇಮಿಡಿಯೇಟ್ಲಿ ಅವರನ್ನು ಕಾರಾಗೃಹಕ್ಕೆ ತಳ್ಳಬೇಕು ಅಂತ ಒಂದು ಆರ್ಡರ್ ಪಾಸ್ ಆದ ತಕ್ಷಣ ನಿಜಕ್ಕೂ ನಿನ್ನೆ ಮಾಧ್ಯಮಗಳಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು, ಸುದ್ದಿಗಳ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಹಿಡಿದು ನೈಟ್ವರೆಗೂ ಇದುವರೆಗೂ ಕೂಡ same news, breaking news. Darshan ಅವರು ಊಟ ಮಾಡ್ತಾ ಇಲ್ವಂತೆ, ಮುದ್ದೆ ತಿಂತಾ ಇಲ್ವಂತೆ, ಎಲ್ಲರೂ ಒಂದೇ ಬಾರಕ್ಕಲ್ಲಿ ಹಾಕಿದಾರಂತೆ, ಆದಂತೆ ಇದಂತೆ, ಅಶ್ವಶ ಶಿಕ್ಷೆ ಅಂತೆ, ಗಲ್ ಶಿಕ್ಷೆ ಅಂತೆ, ಜೀವಾವಧಿ ಶಿಕ್ಷೆ ಅಂತೆ, ಬೇಲೆ ಸಿಗೋದಿಲ್ವಂತೆ, ಅಳ್ತಾ ಇದಾರಂತೆ, ಕಣ್ಣೀರು ಹಾಕ್ತಾ ಇದ್ದಾರೆ. ಸ್ವಾಮಿ ಯಾಕೆ ಗೊತ್ತು ಜನಗಳು ಯಾರು ಯಾರು ನಂಬಲ್ಲ ನ್ಯೂಸ್ಗಳನ್ನು. ಯಾಕಂದರೆ ಅಷ್ಟರ ಮಟ್ಟಿಗೆ ಆ ಒಂದು ನ್ಯೂಸ್ ಸೆನ್ಸನ್ನು ಬಿಟ್ಟು ಇವಾಗ ಕಂಪ್ಲೀಟ್ ನ್ಯೂಸೆನ್ಸ್ ಆಗೋಗಿದೆ ಈ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾಗಳು. ಅದು ಎಲ್ರಿಗೂ ಗೊತ್ತಿರುವಂತಹ ಒಂದು ಸಂಗತಿ. ನಾನು ನೋಡ್ತಾ ಇದ್ದೆ ಏನಂದರೆ, ಯಾರಾದರೂ ಯಾವುದೇ ಒಬ್ಬ ಆರೋಪಿ ಆಗಲಿ ಅಥವಾ ಯಾವುದೇ ಒಬ್ಬ ಅಪರಾಧಿ ಆಗಿರಲಿ, ಇರ್ರೆಸ್ಪೆಕ್ಟಿವ್ ಆಫ್ ಆ ಒಂದು ಕ್ರೈಮ್ನ ಒಂದು ಬಿಟ್ಟು ಮತ್ತೊಂದು ಒಂದು ಆ್ಯಂಗಲ್ನಲ್ಲಿ ನೋಡಿದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಕಾಮನ್ ವ್ಯಕ್ತಿಗೆ ತನ್ನದೇ ಆದಂತಹ ಒಂದು ಮರ್ಯಾದೆ, ಗೌರವ ಇದ್ದೇ ಇರುತ್ತೆ. ಅದರಲ್ಲೂ ನಟರಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿರುವಂಥ ಕೃತ್ಯ ಆಗಲಿ, ಅದು ಆಗಬೇಕು ಅಂತ ಆಗಿದೆಯೋ ಬೇಡ ಅಂತ ಉದ್ದೇಶಪೂರ್ವಕವಾಗಿ ಆಗಿದೆಯೋ ಅದು ಒಂದು ಕಡೆ ಇರಲಿ, but considering as an actor ಅವ್ರಿಗೆ ಆದಂತಹ ಒಂದು ಫ್ಯಾನ್ ಬೇಸ್ ಇರುವ, ಅವ್ರಿಗೆ ಆದಂಥ ಒಂದು ಇನ್ಸ್ಪಿರೇಷನ್, ಅವ್ರನ್ನೇ ಒಂದು ಇನ್ಸ್ಪೈರ್ ಆಗಿ ತಗೊಂಡಿರುವಂತಹ ಕೋಟಿ ಜನ ಇರುವ ಒಂದು ವ್ಯಕ್ತಿಯನ್ನು ಅಷ್ಟೊಂದು ಕೀಳಾಗಿ, ಕೀಳು ಮಟ್ಟದಿಂದ, ಕಟು ಶಬ್ದಗಳಿಂದ ದರ್ಶನನ್ನು ಈಗ ಅರೆಸ್ಟ್ ಮಾಡ್ತಾ ಇದ್ದಾರೆ, ಅವನನ್ನು ಹಿಡ್ದಿದ್ದಾರೆ, ಅವನಿಗೆ ಈಗ ನೋಟಿಸ್ ಬಂದಿದೆ, ಈ ರೀತಿಯಾಗಿ ಏಕವಚನಗಳಲ್ಲಿ ಅದೇ ರೀತಿ ಒಂಚೂರು ಮರ್ಯಾದೆ ಇಲ್ದರೆ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಆತನನ್ನು ಕುಗ್ಗಿಸುವಂತಹ ಒಂದು ಕೆಲಸ ಏನು ನಡೀತಿದೆ ಅಲ್ಲ, ಇದು ನಿಜಕ್ಕೂ ಬೇಸರದ ಸಂಗತಿ ಅಂತಲೇ ಹೇಳಬಹುದು. ಇಲ್ಲಿ ಯಾಕಂದರೆ ಸುಪ್ರೀಂ ಕೋರ್ಟ್ ನಿರ್ಧಾರ ಏನಿದೆಯಲ್ಲ ಅದು ಅಲ್ಟಿಮೇಟ್ ಒಂದು ಡಿಸಿಷನ್ ಆಗಿರುತ್ತೆ ನಮ್ಮ ಒಂದು ಭಾರತ ದೇಶದಲ್ಲಿ. Because Supreme Court is ultimate. ಅದರಿಂದ ಏನು ಆದೇಶ ಬರುತ್ತೆ ಅದನ್ನು ಎಲ್ಲರೂ ಕೂಡ ಅನಿವಾರ್ಯವಾಗಿ ಪಾಲಿಸಲೇಬೇಕಾಗತ್ತೆ. ಸೊ ಸದ್ಯ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿರುವಂತಹ ಒಂದು ರೀಸನ್ಗಳನ್ನು ನೋಡೋದಾದರೆ, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಟ ದರ್ಶನ್ ಅವರು ಪರಪ್ಪನಗ್ರಹಾರ ಜೈಲಲ್ಲಿದ್ದಾಗ ಒಂದು ರೀತಿ ಇತರೆ ರೌಡಿ ಶೀಟರ್ಗಳೊಂದಿಗೆ ಲಾನ್ನಲ್ಲಿ ಕೂತ್ಕೊಂಡು ಸ್ಮೋಕ್ ಮಾಡೋದಾಗಿರ್ಬೋದು, ಅದೇ ರೀತಿ ಒಂದು VIP ಟ್ರೀಟ್ಮೆಂಟನ್ನು ತಗೊಂಡಿದ್ದಾಗಿರ್ಬೋದು, ಅದೇ ರೀತಿ ಯಾರೋ ಮತ್ತೊಬ್ಬರು ವೀಡಿಯೋ ಕಾಲ್ನಲ್ಲಿ ದರ್ಶನ್ ಅವರ ತೋರಿಸಿದ್ದಾಗಿರ್ಬೋದು. ಈ ರೀತಿ ಜೈಲಿನ ಒಳಗಡೆನೆ ಇಷ್ಟೊಂದು ಇನ್ಫ್ಲುಯೆನ್ಸ್ ಇರುವಂತಹ, ಇಷ್ಟೊಂದು ಪ್ರಭಾವ ಇರುವಂತಹ ವ್ಯಕ್ತಿ ಈಚೆ ಬಂದರೆ ಸಾಕ್ಷಿಗಳಿಗೆ ಹಾಗೆ ದೂರುದಾರರಿಗೆ ಒಂದು ಇನ್ಫ್ಲುಯೆನ್ಸ್ ಮಾಡ್ಬೋದು ಅಥವಾ ಅವರಿಗೆ ಬೆದರಿಕೆಯನ್ನು ಹಾಕಬಹುದು ಎಂಬ ಒಂದು ನಿರ್ಧಾರವನ್ನು ತಲೆಯಲ್ಲಿಟ್ಕೊಂಡು ಈ ಒಂದು ಆದೇಶವನ್ನು ನೀಡಲಾಗಿದೆ. ಆ್ಯಂಡ್ ಅದೇ ರೀತಿ ಮತ್ತಷ್ಟು ಇನ್ನೂ ಒಂದಿಷ್ಟು ಕಾನೂನುಗಳನ್ನು, ಇನ್ನೂ ಒಂದಿಷ್ಟು ರೀಸನ್ಗಳನ್ನು ಕೊಡಲಾಗಿದೆ ಈ ಒಂದು ಬೇಲ್ ಕ್ಯಾನ್ಸಲೇಷನ್ಗೆ. ಸದ್ಯ ನಟ ದರ್ಶನ್ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಬೇಲ್ ಆಗಲಿ ಅಥವಾ ರಿಲೀಫ್ ಸದ್ಯದ ಮಟ್ಟಿಗೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಸುಪ್ರೀಂ ಕೋರ್ಟಿಂದ ಬೇಲ್ ಕ್ಯಾನ್ಸಲೇಷನ್ ಆಗಿರೋದ್ರಿಂದ ಸದ್ಯದ ಮಟ್ಟಿಗೆ ಅವರು ಯಾವುದೇ ರೀತಿಯಾಗಿ ಬೇಲನ್ನು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಟ್ರಯಲ್ಗಳು ಸ್ಟಾರ್ಟ್ ಆಗಬೇಕಾಗತ್ತೆ, ವಿಚಾರಣೆಗಳು ನಡಿಬೇಕಾಗತ್ತೆ. ನಂತರ ಈ ಒಂದು ಕೇಸ್ ಒಂದು ಹಂತಕ್ಕೆ ತಲುಪಿದ ನಂತರ ಒಂದು 6 to 1 year ಒಳಗಡೆ ಏನಾಗುತ್ತೆ, 6 months to 1 year ಒಳಗಡೆ ಈ ಒಂದು ನಿರ್ಧಾರ ಗೊತ್ತಾಗುತ್ತೆ ಏನಾಗುತ್ತೆ ದರ್ಶನ್ ಅವರ ಭವಿಷ್ಯ ಅಂತ. ಆ್ಯಂಡ್ ಅದೇ ರೀತಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಆಗಸ್ಟ್ 15, ಇವತ್ತು ದರ್ಶನ್ ಅವರ ಫಸ್ಟ್ ಸಾಂಗ್ ಡೆವಿಲ್ ಚಿತ್ರದ ಫಸ್ಟ್ ಸಾಂಗ್ ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುವ ಸಾಂಗ್ ರಿಲೀಸ್ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಮುಂದೂಡಲಾಗಿದೆ. ನಿಮ್ಗೆ ಗೊತ್ತು ಕಾರಣ ಏನು ಅಂತ ಕೂಡ. ನಟ ದರ್ಶನ್ ಅವರು ಇಲ್ಲದೇ ಇರೋ ಕಾರಣ ಈ ಒಂದು ಸಾಂಗನ್ನು ಇವತ್ತು ರಿಲೀಸ್ ಮಾಡುವಂಥದ್ದು ಬೇಡ ಅಂತ ಚಿತ್ರತಂಡ ಈಗಾಗಲೇ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾವಾಗ ರಿಲೀಸ್ ಆಗುತ್ತೆ ಅಂತ ಇನ್ನೂ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಸದ್ಯ ಅಭಿಮಾನಿಗಳಿಗೂ ಕೂಡ ತುಂಬಾ ದುಃಖ ಆಗಿದೆ ಇದರಿಂದ. ತುಂಬ ಸೋಷಿಯಲ್ ಮೀಡಿಯಾಗಳಲ್ಲೂ ನೀವು ನೋಡ್ಬೋದು, ತುಂಬ ಜನ ಅಭಿಮಾನಿಗಳು ಅಳ್ತಿರುವಂಥದ್ದು. ಆ್ಯಂಡ್ ಅದೇ ರೀತಿ ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಿದೆ, ತಮ್ಮ ದುಃಖವನ್ನು ಹೊರ ಹಾಕ್ತಿರುವಂತಹ ವಿಡಿಯೋಗಳು. ಆ್ಯಂಡ್ ಅದೇ ರೀತಿ ಇವತ್ತು ನಾನು ನ್ಯೂಸ್ ಚಾನಲ್ಗಳನ್ನ ನೋಡ್ತಿರುವಾಗ ಎಸ್ಪೆಷಲಿ ಕೈದಿ ನಂಬರ್, ಹೊಸ ಕೈದಿ ನಂಬರ್ ಕೊಟ್ಟಿದ್ದಾರೆ ಇವತ್ತು ದರ್ಶನ್ಗೆ ವಿಚಾರಣಾ ಕೈದಿಯಾಗಿ. ಸೊ ಅದನ್ನು ಕೂಡ ನೀವು ಟ್ರೆಂಡ್ ಮಾಡಬೇಡಿ, ಅದನ್ನು ಕೂಡ ನೀವು ಅಚ್ಚಾಕ್ಸ್ಕೊಂಬಿಡಿ, ಆಟೋಗಳನ್ನ ಟೂ ವೀಲರ್ ಮೇಲೆ ಹಾಕ್ಸ್ಬೇಡಿ. ಯಾಕಂದರೆ ತಿರ್ಗಾ ಇವು ಸದ್ಯಕ್ಕೆ ವಿಚಾರಣಾ ಕೈದಿಯಾಗಿ ಕೊಟ್ಟಿರೋದು, ನಂತರ ಅದು ತಿರ್ಗಾ ಚೇಂಜ್ ಆಗುವಂಥ ಸಾಧ್ಯತೆ ಇದೆ, ನಿಮ್ಮ ಹುಚ್ಚಾಟವನ್ನು ಮೆರಿಬೇಡಿ ಅಂತ ಈ ರೀತಿ ಅವರಾಗ ಅವರೇ ಪ್ರೊಆಕ್ಟಿವ್ ಆಗಿ ಅಭಿಮಾನಿಗಳಿಗೆ ಅಥವಾ ಜನರಿಗೆ ಹೇಳುವಂಥ ನೆಸೆಸಿಟಿಗಳು ಏನಿದೆ ಅಲ್ವಾ ಸ್ವಾಮಿ, ಜನಗಳು ಅವರಿಷ್ಟ, ಅವ್ರ ತಲೆ ಮೇಲಾದರೂ ಹಾಕ್ಸ್ಕೋತಾರೆ, ಎದೆ ಮೇಲಾದರೂ ಹಾಕ್ಸ್ಕೋತಾರೆ, ಅಥವಾ ಗಾಡಿ ಎಲ್ಲಾದರೂ ಹಾಕ್ಸ್ಕೋತಾರೆ, ಅದು ಅವರ ಒಂದು ವೈಯಕ್ತಿಕ ವಿಚಾರ ಅಲ್ವಾ. ಸೊ ಅದನ್ನು ಹಾಕ್ಸ್ಕೊಂಬೇಡಿ ಅನ್ನೋದಕ್ಕೆ ಇವ್ರು ಯಾರು? ಈ ರೀತಿ ನೋಡ್ತಾ ಇದ್ರೆ ತುಂಬಾ ಎಲ್ಲೋ ಒಂದು ಕಡೆ ಬೇಕು ಬೇಕು ಅಂತಾನೆ ಆ ಒಂದು ರೀತಿಯಾಗಿ ಟಾರ್ಗೆಟೆಡ್ ಆಗಿ, ಅದೇ ರೀತಿ ಒಂದು ರೀತಿ ಬೇರೆ ಎಲ್ಲ ನ್ಯೂಸ್ಗಳನ್ನು ಡೈವರ್ಟ್ ಮಾಡಿ ಕೇವಲ ಒಂದೇ ಒಂದು ನ್ಯೂಸನ್ನು ಇಟ್ಟು ಎಲ್ಲ ಡೈವರ್ಷನ್ನ ಒಂದೇ ಕಡೆ ಫೋಕಸ್ ಮಾಡುವಂಥ ಒಂದು ಕೆಲಸ ಆಗ್ತಾ ಇದೆಯಾ ಎಂಬ ಒಂದು ಏನು ಯೋಚನೆ ಆಗಲಿ ಅಥವಾ ಆ ಒಂದು ಡೌಟ್ ಆಗಲಿ ಮೂಡೋದು ಖಂಡಿತ. ಆ್ಯಂಡ್ ಇವ್ರುಗಳೇನೆ ಕೋರ್ಟ್ ಆಗಿಬಿಟ್ಟಿದ್ದಾರೆ, ಲಾ ಆಗಿಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ದರ್ಶನ್ ಅವರಿಗೆ 10 ವರ್ಷ ಜೈಲು ಶಿಕ್ಷೆ ಆಗುತ್ತೆ, ದರ್ಶನ್ ಅವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ ಮಾಡಿರುವಂಥ ಕೃತ್ಯಕ್ಕೆ, ದರ್ಶನ್ ಅವರಿಗೆ ಬೇಲೆ ಸಿಗಲ್ಲ, ಏನೇ ಮಾಡಿದ್ರು ಅವರು ಕಂಬಿ ಹಿಂದೆನೇ ಕೊಳಿಬೇಕು, ಕಂಬಿ ಹಿಂದೆನೇ ಮುದ್ದೆ ಮುರಿಬೇಕು ಜೈಲಲ್ಲಿ, ಪರಪ್ಪನ ಅಗ್ರಹಾರದಲ್ಲಿ, ಈ ರೀತಿ ಸಾಕಷ್ಟು ಸಾಕಷ್ಟು ಇವರೇ ಒಂದು ಆ ಒಂದು ಜಡ್ಜ್ಮೆಂಟನ್ನು ಕೊಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನಾನು ಇದಕ್ಕೆ ಏನು ಹೇಳಬೇಕು ನನಗೆ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಆ ಒಂದು ಪೇಷನ್ಸ್ನ ಇಟ್ಕೊಳ್ಳಿ, ಕಾನೂನು ಮುಂದೆ ಯಾರೂ ದೊಡ್ಡೋರಲ್ಲ. ಬರಲಿ ಇನ್ಫಾರ್ಮೇಷನ್, ಅವಾಗ ನೀವು ಆ ಇನ್ಫಾರ್ಮೇಷನ್ನ ಕೊಡಿ. ಇದಕ್ಕೊಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ ನಾನು. ಧರ್ಮಸ್ಥಳದಲ್ಲಿ ರೀಸೆಂಟಾಗಿ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಆಯಿತು ಅಲ್ವಾ, ಆ ಒಂದು ಪ್ರಕರಣದಲ್ಲಿ ಹೇಳ್ತಾ ಇದ್ರು ಇವರು ಸೋಕಾಲ್ಡ್ ದೊಡ್ಡ ದೊಡ್ಡ ಚಾನಲ್ಗಳ ಒಂದು ಆ್ಯಂಕರ್ಸ್ಗಳು ಏನು ಕೇವಲ ವೀಡಿಯೋಸ್, ಕೇವಲ ವ್ಯೂಸ್ಗೆ, ಕೇವಲ ಒಂದು ಲೈಕ್ಸ್ಗೋಸ್ಕರ ಇವರು ಧರ್ಮಸ್ಥಳದ ಮೇಲೆ ಸುಮ್ಮನೆ ಏನೇನೋ ಹೇಳ್ತಾ ಇದ್ದಾರೆ, ಕೇವಲ ಒಂದು ವ್ಯೂಸ್ ಪಡ್ಕೊಳ್ಳೋಕ್ಕೋಸ್ಕರ ಅಷ್ಟು ಮಳೆ ಸಿಕ್ಕಿದೆ, ಇಷ್ಟು ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅಂತ. ಯಾರು ಯೂಟ್ಯೂಬರ್ಸ್ ಆ ಥರ ಹೇಳಿಲ್ಲ ಇದುವರೆಗೆ. ಆ ಥರ ಏನೇನು ಹೇಳಿದಾರೆಲ್ಲ ನ್ಯೂಸ್ ಚಾನಲ್ಗಳೇ, ಅಷ್ಟು ಮೂಳೆ ಸಿಕ್ಬಿಟ್ಟಿದೆಯಂತೆ, ಇಲ್ಲಿ ಅಗಿತಾ ಇದ್ದಾರೆ, ಇನ್ನೇನು ಸಿಗುವ ಚಾನ್ಸ್ ಇದೆಯಂತೆ, ಅಷ್ಟು ಸಿಕ್ಕಿದೆಯಂತೆ, ಹೆಣ್ದೇಹ ಅಂತೆ, ಗಂಡ ದೇಹ ಅಂತೆ, ಈ ರೀತಿ ಸಾಕಷ್ಟು ಸಾಕಷ್ಟು ಆ ಒಂದು ಇನ್ಫಾರ್ಮೇಷನ್ಗಳನ್ನು, ಆ ಒಂದು ಕನ್ಫರ್ಮ್ ಇಲ್ದಿರುವಂಥ ಮಾಹಿತಿಗಳನ್ನು ಕೊಟ್ಟಿರೋದು ಈ ಒಂದು ಸೋ ಕಾಲ್ಡ್ ಮೀಡಿಯಾಗಳು ಅಂತಲೇ ಹೇಳ್ಬೋದು. ನಾನು ಎಲ್ಲವನ್ನು ಆ ಒಂದು ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಯಾಕಂದರೆ ಈಗಾಗಲೇ ಒಂದು ತನಿಖೆ ನಡೀತಾ ಇದೆ, ಸರ್ಕಾರದಿಂದನೇ ಒಂದು ತನಿಖಾಧಿಕಾರಿಗಳನ್ನ ನೇಮಿಸಿ SIT ರಚನೆ ಮಾಡಿ ಒಂದು ರೀತಿ ಸಿಸ್ಟಮ್ಯಾಟಿಕ್ ಆಗಿ ಒಂದು ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಕಡೆ ನುಗ್ಗಿ ನುಸುಳಿ ನೀವೇ ಒಂದು ರೀತಿಯಾದಂಥ ಒಂದು ಜಡ್ಜ್ಮೆಂಟನ್ನು ಅಥವಾ ಒಂದು ಹೇಳಿಕೆಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಡೈವರ್ಟ್ ಆಗದಿರೇ ಇನ್ನೇನಾಗತ್ತೆ? ಒಂದು ಪರೋಕ್ಷವಾಗಿ ಒಂದು ಉತ್ತಮ ರೀತಿಯಾಗಿ ರಿಸಲ್ಟ್ ಬರುವಂಥ ಒಂದು ತನಿಖೆ ಆಗುತ್ತಾ? ನೆವರ್, ನನಗಂತೂ ಅನ್ಸಲ್ಲ. ಸೊ ಈ ರೀತಿಯಾಗಿ ದಯವಿಟ್ಟು ನಿಮ್ಮ ಒಂದು TRPಯ ಹುಚ್ಚು, ನಿಮ್ಮ ಒಂದು ಆ ಒಂದು ಹಣದ ದಾಹ ಅರ್ಥ ಆಗುತ್ತೆ, ಬಟ್ ದಯವಿಟ್ಟು ಇದು ಅದಕ್ಕಾಗಿ ಬೇರೆಯವರ ಒಂದು ಜೊತೆ ಆಟ ಆಡಬೇಡಿ ಅಥವಾ ಬೇರೆ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಜನರನ್ನ ಮಿಸ್ಲೀಡ್ ಮಾಡಬೇಡಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ದರ್ಶನ್ ಅವರ ವಿಚಾರವನ್ನು ಎಷ್ಟು ಇಂಟ್ರೆಸ್ಟಿಂಗಿಂದ, ಎಷ್ಟು ಆ ಒಂದು ಉತ್ಸುಕತೆಯಿಂದ ಸುಪ್ರೀಂ ಕೋರ್ಟ್ವರೆಗೂ ತಗೊಂಡು ಹೋಗಿದ್ದಾರೆ. ನಾನು ಅವರಲ್ಲಿ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದೇ ಇಂಟ್ರೆಸ್ಟ್ನ ನೀವು ಬೇರೆ ಕೇಸ್ಗಳಿಗೂ ದಯವಿಟ್ಟು ಕೊಡಿ. ಇವಾಗ ನಡೀತಿರುವಂತಹ ಸೌಜನ್ಯ ಕೇಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೇಸ್ಗಳಾಗಿರ್ಬೋದು, ಅದಕ್ಕೂ ಕೂಡ ಅಷ್ಟೇ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟು ಅದರಲ್ಲೂ ಕೂಡ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನೀವು ಮಾಡಲೇಬೇಕು. ಯಾಕಂದರೆ ನೀವು ತೋರಿಸಿದರೆ ಇದು ಒಂಥರ ಡಿಸ್ಕ್ರಿಮಿನೇಷನ್ ಆಯ್ತಲ್ಲ, ಒಬ್ಬರನ್ನ ಟಾರ್ಗೆಟ್ ಮಾಡುವಂಥ ಒಂದು ಕೆಲಸ ಆಯ್ತಲ್ಲ. ನಾನಿಲ್ಲಿ ಯಾರೂ ಸಮರ್ಥನೆ ಮಾಡ್ತಾ ಇಲ್ಲ, ದರ್ಶನ್ ಒಳ್ಳೆಯವರು, ಬೇರೆಯವ್ರು ಕೆಟ್ಟವರು ಅಥವಾ ಅವ್ರೇನು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪು ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ನಮ್ಮ ಕೈಲಿ ಏನೂ ಇರೋದಿಲ್ಲ ಅಲ್ವಾ. ಎಲ್ಲದಕ್ಕೂ ಕೂಡ ಸಹಕರಿಸ್ತಾ ಇದ್ದಾರೆ. ದಟ್ ಕೋರ್ಟ್ಗಾಗಿರ್ಬೋದು, ಪೊಲೀಸ್ಗಾಗಿರ್ಬೋದು ಅಥವಾ ಒಂದು ವಿಚಾರಣೆಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಸಹಕರಿಸ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಆದರೂ ಕೂಡ ಅವರನ್ನು ಇಷ್ಟೊಂದು ಟೀಕೆ ಮಾಡುವಂಥದ್ದು, ಇಷ್ಟೊಂದು ಮರ್ಯಾದೆ ಇಲ್ದಿರೆ ಅವರನ್ನು ನಡೆಸ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಒಂದು ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗೋಣ.